ವಿಜಯಪುರ ನಗರದಲ್ಲಿ ಮೊದಲು ಬಾರಿಗೆ ಭಾಗವತ ಪ್ರವಚನವು ಫೆ.19 ರಿಂದ 7 ದಿನದವರೆಗೆ ನಡೆಯಲಿದ್ದು, ಖ್ಯಾತ ಪ್ರವಚನಕಾರ ಮೈಸೂರಿನ ಪಂ. ಬಾದರಾಯಣಾಚಾರ್ಯ ಅವರಿಂದ ನಡೆಯಲಿದೆ ಎಂದು ನಿವೃತ್ತ ಶಿಕ್ಷಕ, ವಿಪ್ರ ಸಮಿತಿ ಮುಖಂಡ ಆರ್.ವಿ. ಕುಲಕರ್ಣಿ ತಿಳಿಸಿದರು. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಪ್ರ ಸಮಿತಿ ಅಧ್ಯಕ್ಷ ಶಶಿಕಾಂತ ತಾವರಗಿರಿ ಅವರ ನೇತೃತ್ವದಲ್ಲಿ ಇದೇ ಮೊದಲು ಬಾರಿಗೆ ಭಾಗವತ ಪ್ರವಚನ ಆಯೋಜಿಸಲಾಗಿದ್ದು, ನಗರದ ಬಾಗಲಕೋಟೆ ರಸ್ತೆಯಲ್ಲಿರುವ ಶ್ರೀ ಕೃಷ್ಣ ವಾದಿರಾಜ ಮಠದಲ್ಲಿ 7 ದಿನದವರೆಗೆ ನಡೆಯಲಿದೆ ಎಂದರು. ಭಾಗವತ ಪ್ರವಚನ ಅಂದರೆ ಕಲಿಯುಗದಲ್ಲಿ ಎಲ್ಲಿ ಶ್ರೀಮದ್ ಭಾಗವತ ಪುರಾಣ ನಡೆಯುತ್ತದೆಯೋ ಅಲ್ಲಿ ದೇವತೆಗಳೊಂದಿಗೆ ಹೋಗುತ್ತೇನೆಂದು ಪರಮಾತ್ಮ ನುಡಿದಿದ್ದಾನೆ. ಶ್ರೀಮದ್ ಭಾಗವತ ಪುರಾಣ ನಡೆಯುತ್ತದೆಯೋ ಅಲ್ಲಿ ಆಕಳಿನಂತೆ ನಾನು ವಾಸ ಮಾಡುತ್ತೇನೆ. ಹೇಗೆ ಆಕಳು ತನ್ನ ಕರು ಎಲ್ಲೇ ಇದ್ದರೂ ಅದನ್ನು ಅರಸಿ ಹೋಗುತ್ತದೆಯೋ, ಜೀವನದ ಜಂಜಾಟಗಳಲ್ಲಿ ಮತ್ತು ಸಂಸಾರದ ತಾಪತ್ರಯಗಳಲ್ಲಿ ರಾಮಬಾಣವೆಂದರೆ ಪರಮ ಪವಿತ್ರ ಶ್ರೀಮದ್ ಭಾಗವತ ಪುರಾಣವಾಗಿದೆ. ನಾವು ನಮಗೆ ಸಿಕ್ಕಿಹಾಕಿಕೊಂಡಿರುವ ದೇವರನ್ನು ನೆನೆಯದೆ ಒದ್ದಾಡುತ್ತಿದ್ದೇವೆ. ಈ ಎಲ್ಲ ತೊಂದರೆಗಳಿಗೆ ಭಾಗವತ ಪ್ರವಚನ ಕೇಳಬೇಕು ಎಂದರು. ಮಾನಸಿಕ ರೋಗಗಳಿಗೆ ಒಂದು ದಿವ್ಯ ಔಷಧಿ ಅಂದರೆ ಭಾಗವತ ಪ್ರವಚನ. ನಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ಒಂದು ದಾರಿ ದೀಪ, ಜೀವನ ನಡೆಸುವ ಕಠಿಣ ಪರೀಕ್ಷೆಗೆ ಒಂದು ಮಾರ್ಗದರ್ಶಿ ಕೈಪಿಡಿಯಾಗಿದೆ. ಆದ್ದರಿಂದ ವಿಜಯಪುರದ ಆಧ್ಯಾತ್ಮ ಬಂಧುಗಳು ತಾವೆಲ್ಲರೂ ಆಗಮಿಸಿ ಭಾಗವತ ಪುರಾಣ ಕೇಳಬೇಕು ಎಂದು ತಿಳಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ವಿಪ್ರ ಸಮಿತಿ ಅಧ್ಯಕ್ಷ ಶಶಿಕಾಂತ ತಾವರಗಿರಿ, ರವಿ ಜಾಗೀರದಾರ, ರವಿ ಕುಲಕರ್ಣಿ ಇಂಡಿ, ಆರ್.ಬಿ. ಕುಲಕರ್ಣಿ ಸೇರಿದಂತೆ ಮುಂತಾದವರು ಇದ್ದರು.
ವಿದ್ಯಾರ್ಥಿ ಪಾಲಕರೇ, ಪೂಜ್ಯರ ಆಶೀರ್ವಾದದ ಫಲ, ತಮ್ಮೆಲ್ಲರ ಸಹಾಯ ಸಹಕಾರ, ವಿದ್ಯಾರ್ಥಿಗಳ ಕಠಿಣ ಪರಿಶ್ರಮ, ಅನುಭವಿ ಶಿಕ್ಷಕರ ಸಮರ್ಥ ಮಾರ್ಗದರ್ಶನ, ದಕ್ಷ ಆಡಳಿತ, ಪರಿಶ್ರಮಶಾಲಿ ಸಿಬ್ಬಂದಿ ವರ್ಗ, ಬಿಸಿ ಬಿಸಿ ರುಚಿಕಟ್ಟಾದ ಹಾಗೂ ಪೌಷ್ಟಿಕ ಆಹಾರ ಕೊಟ್ಟ ಅಡುಗೆ ಸಿಬ್ಬಂದಿ
ವರ್ಗದ ಸಿಬ್ಬಂದಿ ಸಹಕಾರ, ಬಂಧು ಮಿತ್ರರು, ಗುರುಹಿರಿಯರು, ಅವರಿವರನ್ನದೇ ಪ್ರತಿಯೊಬ್ಬರ ಸಹಕಾರದಿಂದ ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸೆಸ್ ಐತಿಹಾಸಿಕ ಗೆಲುವನ್ನು ಸಾಧಿಸುವತ್ತ ಬಾನೆತ್ತರಕ್ಕೆ ಬೆಳೆಯುತ್ತಿರುವುದು. ಈ ಮೊದಲು ತಿಳಿಸಿದ ಹಾಗೆ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ 95% ಅಂಕ ಗಳಿಸಿ ಮೆಜೆಸ್ಟಿಕ್ ಕೋಚಿಂಗ್ ಸೆಂಟರ್ಗಳನ್ನು ಹಿಂದಿಕ್ಕಿರುವುದು ಹೆಮ್ಮೆಯ ಸಂಗತಿಯಾದರೆ, ಪ್ರತಿಷ್ಠಿತ ಅಖಿಲ ಭಾರತೀಯ ಸೈನಿಕ ಶಾಲೆಯ ಪ್ರವೇಶ ಪೂರ್ವ ಪರೀಕ್ಷೆಯಲ್ಲಿ ಪರೀಕ್ಷೆಗೆ ಕುಳಿತ 27 ಮಕ್ಕಳಲ್ಲಿ 13 ಆಯ್ಕೆಯಾಗುವ ನಿರೀಕ್ಷೆ ನಮ್ಮ ಹುಮ್ಮಸ್ಸನ್ನು ಇಮ್ಮಡಿಗೊಳಿಸಿದೆ.
ಒಟ್ಟು 10 ರೌಂಡ್ಗಳಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಕಡಿಮೆ ಅವಧಿಯಲ್ಲಿಯೇ ಸಂಸ್ಥೆ ಅಭೂತಪೂರ್ವ ಯಶಸ್ಸು ಸಾಧಿಸಲು ಸಹಕರಿಸಿದ ತಮ್ಮೆಲ್ಲರಿಗೂ ಅನಂತಕೋಟಿ ವಂದನೆಗಳು. ಇದೇ ರೀತಿ ತಮ್ಮ ಸಹಕಾರ ಯಾವತ್ತೂ ನಮ್ಮ ಸಂಸ್ಥೆಯೊಂದಿಗೆ ಇರಲೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಅಧ್ಯಕ್ಷರು, ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸೆಸ್, ವಿಜಯಪುರ.
ಆರೋಗ್ಯದ ಬಗ್ಗೆ ಕೆಲವು ತಮ್ಮ ಶಕ್ತಿ ಇದ್ದಷ್ಟು ಅವರು ಸಹಾಯ ಸಹಕಾರಗಳನ್ನು ಮಾಡ್ಕೋತೆ ಬಂದಿದ್ದಾರೆ. ನಮ್ಗೆ ಅವರಿಗೆ ಭಾಳ ಒಂದು ಆತ್ಮೀಯ ಸಂಬಂಧ. ನಾ ಅವ್ರಿಗೊಂದು ಸಲಹೆ ಕೊಟ್ಟೆ, ಇಷ್ಟೆಲ್ಲ ಮಾಡಿರಪ್ಪ, ಆದರೆ ಆಧ್ಯಾತ್ಮಿಕ ಜೀವನದಲ್ಲಿ ನಿಮ್ಮದು ಸೇವೆ ಏನೂ ಮುಟ್ಟಿಲ್ಲ, ಸ್ವಲ್ಪ ಅದನ್ನು ಏನಾದರೂ ಈ ಕಡೆಗೆ ಒಂದು ಲಕ್ಷ್ಯ ವಹಿಸಿ ಇದೊಂದು ಕಾರ್ಯಕ್ರಮ ನಡೆಸಿಕೊಡ್ರಿ ಅಂತಂದೆ ನಾನು. ಹಾಗಾದ್ರೆ ಏನು ಮಾಡೋಣ್ರಿ ಅಂದರು. ಇದು 2 ವರ್ಷಗಳ ಲಾಗಾಯ್ತು. ನಮ್ಮದು ಅವ್ರದ್ದು ಒಂದು ಪ್ಲ್ಯಾನ್ ಇತ್ತು. ಮುಖ್ಯವಾಗಿ ನಮ್ಮ ವಿಜಯಪುರ ನಗರದಲ್ಲಿ ಸಮಾಜದ ಎಲ್ಲ ಭಕ್ತರಿಗೆ ಮತ್ತು ಆಸಕ್ತಿ ಇದ್ದವರಿಗೆ ಒಂದು ಈ ಜ್ಞಾನ ಸತ್ರದ ಮುಖಾಂತರ ಒಬ್ಬ ಒಳ್ಳೆಯ ವಿಶೇಷವಾಗಿರ್ತಕ್ಕಂಥ ಪಂಡಿತರನ್ನು ಕರೆಸಿ ಒಂದು ಈ ಜ್ಞಾನ ಸತ್ರ ಅಂದರೆ ಪ್ರವಚನ ಅಂತ ಕರಿತೀವಿ ನಾವು. ಈ ಪ್ರವಚನದ ಮುಖಾಂತರವಾಗಿ ಈ ಅಧ್ಯಾತ್ಮದ ಒಂದು ಸಂದೇಶವನ್ನು ಮನೆ ಮನೆಗೆ ಮುಟ್ಟಿಸಬೇಕಾಗಿರ್ತಕ್ಕಂಥ ಒಂದೇ ಒಂದು ಉದ್ದೇಶದಿಂದ ಈ ನಾವು ಈ ವಿಪ್ರ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶಶಿ ತಾವರಿಗೇರಿ, ನಮ್ಮ ಡಾಕ್ಟರ್ ರವಿ ಜಾಗೀರ್ದಾರ್ ಇವರ ಒಂದು ಸತತ ಪ್ರಯತ್ನದಿಂದ ಇವತ್ತು ಒಂದು ಕಾರ್ಯಕ್ರಮ ಒಂದು ರೂಪಕ್ಕೆ ಬಂದದ್ದದ. ವಿಶೇಷವಾಗಿ ನಮ್ಮ ವಿಜಯಪುರ ನಗರದ ಬಾಗಲಕೋಟೆ ರಸ್ತೆಗೆ ಇಲ್ಲಿರ್ತಕ್ಕಂಥ PD high school ಎದುರಿಗೆ ಏನು SP ಬಂಗಲೆ ಮಕ್ಕಳದ ನಮ್ಮ ಕೃಷ್ಣ ವಾದಿರಾಜ ಮಠ ಅಂತದ, ಅಲ್ಲಿ ಒಂದು ಕಲ್ಯಾಣ ಮಂಟಪ ತಾವೆಲ್ಲರೂ ನೋಡಿದ್ದೀರಿ. ಪೇಜಾವರ ಮಠ ಸ್ವಾಮಿಗಳು ಬಂದಾಗ ಸಾಕಷ್ಟು ಜನ ತಾವು ಬಂದಿದ್ದೀರಿ. ಅಲ್ಲಿ ನಾವು ಸ್ಥಳಾವಕಾಶ ಕೇಳಿಕೊಂಡಾಗ ಅವರು ನಮಗೆ ಸ್ಥಳಾವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅಲ್ಲಿ ನಾವು ಒಂದು ಈ ವಿಜಯಪುರ ನಗರದಲ್ಲೇನೂ ಸಾಕಷ್ಟು ಜನ ಪಂಡಿತರಿದ್ದಾರೆ. ಅವರು ಸ್ವತಃ ಮಂತ್ರಾಲಯಕ್ಕೆ ಹೋಗಿದ್ದರು ನಮ್ಮ ತಾವರಿಗೇರಿಯವರು ಸುಮಾರು ಒಂದು 15 ದಿವಸದಿಂದ ಒಂದು 9 ದಿವಸಗಳ ಕಾಲ ವಿಶೇಷವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಿ ಆ ಮಠದ ಸ್ವಾಮಿಗಳಿಂದ ಅನುಗ್ರಹ ಪಡೆದುಕೊಂಡು ಅವರು ಸಲಹೆ ಪಡೆದುಕೊಂಡು ಬರಬೇಕಂತ ಮಾಡಿದರು. ಅದು ಸ್ವಲ್ಪ ಯಾಕೋ ಸ್ವಾಮಿಗಳು ಮಂತ್ರಾಲಯದಲ್ಲಿ ಇರಲೇ ಇಲ್ಲ. ಒಂಬ ಕಾಲ ಇದ್ದರೂ ಕೂಡ ಸ್ವಾಮಿಗಳು ಬರಲಿಲ್ಲ, ಸ್ವಾಮಿಗಳು ಭೇಟಿ ಆಗಲಿಲ್ಲ. ಆದರೂ ತಾವು ಸ್ವಂತ ನಿರ್ಣಯವನ್ನು ತೆಗೆದುಕೊಂಡು ಅಲ್ಲೇ ಭಾಳ ಜನರಿಂದ ನಮ್ಮ ವಿಶ್ವನಾಥ್ ಕುಲಕರ್ಣಿ ಅಂತವ್ರ ಕರಿನ ಬಾಯಿಂದ ಕೇಳಿಕೊಂಡು ಮೈಸೂರಲ್ಲಿ ಒಬ್ಬರು ಭಾಳ ವಿಶಿಷ್ಟವಾಗಿರ್ತಕ್ಕಂಥ ಆಚಾರ್ಯರಿದ್ದಾರೆ, ಅವರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಒದಗಿಸಿದರು. ನಮ್ಮ ಬಂದು ಹೇಳಿದರು, ಏನು ಅಡ್ಡಿ ಇಲ್ಲ, ಅವ್ರನ್ನ ಕರೆಸೋಣ ಅಂತೇಳಿ ನಾವೆಲ್ಲರೂ ಕೂಡ ನಿರ್ಧಾರ ಮಾಡಿದ್ದೀವಿ. ಅವರು ಪಂಡಿತ ಪೂಜ್ಯ ಶ್ರೀ ಬಾದರಾಯಣಾಚಾರ್ಯ ಮೈಸೂರಿವರು ಪಂಡಿತರು. ಅವರು ತಮ್ಮ ಬಾಲ್ಯದಿಂದಲೂ ಕೂಡ ಈ ತರ್ಕ ಶಾಸ್ತ್ರ, ಉಪನಿಷತ್ತು, ಭಾಗವತ ಮೊದಲಾದ ವಿದ್ಯೆಗಳಲ್ಲಿ ಪ್ರವೀಣರಾಗಿರ್ತಕ್ಕಂಥವರು. ಬಹುಶಃ ವಿಜಯಪುರ ನಗರದಲ್ಲಿ ಅವರ ಒಂದು ಈ ಪ್ರವಚನ ಕಾರ್ಯಕ್ರಮ ನಡೀತಾ ಇರುವುದು ಇದೇ ಮೊದಲೇ ಸಲ ಇದು. ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿ ನಾವು ಹಮ್ಮಿಕೊಂಡದ್ದಾಗಿದೆ. ಈ ಕಾರ್ಯಕ್ರಮ ಇದು ಇದೇ ತಿಂಗಳ ಫೆಬ್ರವರಿ ತಿಂಗಳ 19ನೇ ತಾರೀಕಿನಿಂದ ಶುರುವಾಗ್ತದೆ. 25ನೇ ತಾರೀಕಿಗೆ ನಾವು ಮಂಗಳ ಮುಗಿಸ್ತೀವಿ. 24ಕ್ಕೆ ಭಾರತ ಹುಣ್ಣಿಮೆದ ಮರುದಿವಸ 25 ಮಂಗಳವಾರ ರವಿವಾರ ಆಗ್ತದೆ. ಅವತ್ತಿನ ದಿವಸನೇ ಒಂದು ಸಾಮಾನ್ಯವಾಗಿ ಈ ಅವಧಿಯಲ್ಲಿ ಏನು ಹೇಳಬೇಕು ಸ್ವಲ್ಪ ನಾವು ವಿಶೇಷವಾಗಿ ಹಿರಿಯರಿಂದ ಕೇಳಿದಾಗ, ರಾಮಾಯಣ ಮಹಾಭಾರತ ಇವೆಲ್ಲ ನಡೆದೇ ನಡೀತಿರ್ತವೆ, ಇವಕ್ಕೆಲ್ಲ ಮೂಲ ತಳಹದಿಯಾಗಿರ್ತಕ್ಕಂಥದ್ದು ಭಾಗವತ. ತಮ್ಮೆಲ್ಲರಿಗೂ ಗೊತ್ತದ. ಭಾಗವತ ಅಂದರೆ ಏನಂದರೆ ಶ್ರೀಕೃಷ್ಣ ವಿಷ್ಣು ದೇವರು ಭೂಮಿಯ ಮೇಲೆ 10 ಅವತಾರಗಳನ್ನು ತೊಟ್ಟರು. ಈ ಭೂಮಿಯ ಮೇಲೆ ಯಾವಾಗ ಯಾವಾಗ ಪಾಪಗಳು, ಯಾವಾಗ ಯಾವಾಗ ಧರ್ಮದ ಮೇಲೆ ಅನಾಚಾರ, ಅತ್ಯಾಚಾರ, ದುಷ್ಟಕೃತ್ಯಗಳು, ರಾಕ್ಷಸರು, ಕಳ್ಳಕಾಕರ ಭಯ ಈ ಸಾಮಾನ್ಯ ಜನತೆಯ ಮೇಲೆ ಯಾವಾಗ ದಾಳಿ ಮಾಡಲಿಕ್ಕೆ ಹತ್ತಾಗ ನಾರದರು ಹೋಗಿ ಆ ರುದ್ರದೇವರಿಗೆ ಈ ಒಂದು ಸಂದೇಶವನ್ನು ಮುಟ್ಟಿಸಿದರು. ಪುರಾಣದಲ್ಲಿ ಬಂದಿರತಕ್ಕಂಥ ಸನ್ನಿವೇಶ. ಆ ರುದ್ರದೇವರು ವಿಷ್ಣುವಿಗೆ ಒಂದು ಹೇಳಿದರು, ನೋಡಪ್ಪ, ಮತ್ತು ನಿನ್ನ ಭೂಮಿ ಮೇಲೆ ಸಾಮಾನ್ಯ ಬಂದರಿಗೆ ಅವರಿಗೊಂದು ರಕ್ಷಣೆ ಮಾಡಬೇಕಾಗಿದ್ದು ನಮ್ಮ ದೈವದ ಒಂದು ಲಕ್ಷಣದ. ಅದಕ್ಕೆ ನೀನು ಹೆಂಗೆ ಮಾಡ್ತೀಯ ಅಂದ್ರೆ, ಆ ವಿಷ್ಣು ದೇವರು ಪರಮಾತ್ಮ 10 ಅವತಾರಗಳನ್ನು ತೊಟ್ಟವ. 10 ಅವತಾರ: ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹ ಅವತಾರ, ನರಸಿಂಹ ಅವತಾರ, ವಾಮನಾವತಾರ, ಪರಶುರಾಮ ಅವತಾರ, ರಾಮಾವತಾರ, ಕೃಷ್ಣಾವತಾರ, ಮುಂದೆ ಬೌದ್ಧಾವತಾರ, ಕಲ್ಕಿ ಅವತಾರ. ಇದು ನಡೆದಿತ್ತು ಕಲಿಯುಗ ಇದು. ಈ ಅವತಾರಗಳು ಹೆಂಗೆ ಬಂದು, ಯಾಕೆ ಬಂದು, ಯಾವ್ಯಾವ ಅವತಾರದಲ್ಲಿ ಯಾರ ದುಷ್ಟರನ್ನು ನಾಶ ಮಾಡಿದರು, ಯಾರಿಗೆ ರಕ್ಷಣೆ ಕೊಟ್ಟರು ಅಂತಕ್ಕಂಥದ್ದು ಎಲ್ಲ ಈ ಭಾಗವತದಲ್ಲಿ ಬರ್ತಾವೆ. ಅದನ್ನು ಒಂದೊಂದು ದಿವಸ ಒಂದೊಂದು ಅವತಾರ ಹೇಳಿದರೂ ಮುಗಿಯುವುದಿಲ್ಲ. ಇದು ಸಾಮಾನ್ಯವಾಗಿ ಕನಿಷ್ಠ ಒಂದು ತಿಂಗಳ ತನಕ ಹೇಳಬೇಕು. ಆದರೆ ಅಷ್ಟೊಂದು ವ್ಯವಧಾನ ಆ ಹೇಳುವವ್ರಿಗೂ ಇರಂಗಿಲ್ಲ, ಕೇಳುವವ್ರಿಗೂ ಇರಂಗಿಲ್ಲ. ಅದಕ್ಕೆ ಸಂಕ್ಷಿಪ್ತದಲ್ಲೇ ಸಾಮಾನ್ಯವಾಗಿ ಸಪ್ತಾಹ ಅಂದರೆ ಒಂದು ವಾರ, 7 ದಿವಸಗಳಲ್ಲೇ ಇದ್ದದ್ರಲ್ಲೇ ಈ ದಶಾವತಾರ ಬರ್ತಾವೆ, ಎಲ್ಲ ಬರ್ತಾವೆ. ಅದ್ರಾಗ ಹರಿಶ್ಚಂದ್ರಂದ ಬರ್ತದೆ, ಆಮೇಲೆ ಎಲ್ಲ ಅಷ್ಟು ರಾಮಾಯಣ ಮಹಾಭಾರತ ಎಲ್ಲನೂ ಅಷ್ಟು ಇದರಲ್ಲಿ ಬಂದಿರತಕ್ಕಂಥದ್ದು ಅವತಾರಗಳು. ಭಗೀರಥಂದು ಬರ್ತದಲ್ಲಿ ಎಲ್ಲ ಅವತಾರಗಳು, ಮಾರ್ಕಂಡೇಯನ ಅವತಾರ ಬರ್ತದೆ, ಪರಶುರಾಮಂದು ಅವತಾರಗಳು ಬರ್ತಾವೆ. ಆಮೇಲೆ ಈ ಎಲ್ಲ ಅವತಾರಗಳಲ್ಲಿ ದುಷ್ಟರನ್ನು ಹಿರಣ್ಯಕಶಿಪನ ರಕ್ಷಣೆ ಸಂಹಾರ ಮಾಡಿರ್ತಕ್ಕಂಥದ್ದು ಭಕ್ತ ಪ್ರಹ್ಲಾದಂದು ಸನ್ನಿವೇಶ ಬರ್ತದೆ ನರಸಿಂಹ ಅವತಾರ ತೊಟ್ಟು. ಮುಂದೆ ರಾಮಾವತಾರದಲ್ಲಿ ಸ್ವತಃ ರಾವಣನ ಧ್ವಂಸ ಮಾಡಿದ್ದು ಹೌದ. ಕೃಷ್ಣಾವತಾರದಲ್ಲಿ ಇದು ತೊಟ್ಟು ಇಡೀ ದುರ್ಯೋಧನರ ವಂಶವನ್ನೇ, ಕೌರವ ವಂಶವನ್ನೇ ನಾಶ ಮಾಡಿರ್ತಕ್ಕಂಥ ಉದಾಹರಣೆಗಳು ನಮ್ಮ ಕಣ್ಣು ಮುಂದೆ ನಡೆದಿದ್ದವೆ. ಮಹಾಭಾರತದ ಯುದ್ಧ ಸುಮಾರು ಕುರುಕ್ಷೇತ್ರ ಯುದ್ಧ ಅಂತೇನು ನಾವು ಕರಿತೀವಿ. ಇದು ನಮ್ಮ ಪುರಾಣಕಾರರು, ಒಳ್ಳೆಯ ಪಂಡಿತರು ಹೇಳಿದ ಪ್ರಕಾರ ಸುಮಾರು ಇವತ್ತಿಗೆ 5000 ವರ್ಷಗಳ ಹಿಂದೆ ಈ ಕುರುಕ್ಷೇತ್ರ ಯುದ್ಧ ನಡೆಯಿತು ಅಂತ ಹೇಳಿ ಪುರಾಣಗಳು ಬಿಂಬಿಸ್ತಾವೆ. ನಾವು ಕಾರ್ಯಕ್ರಮನೇ ಭಾಗವತ. ಈ ಭಾಗವತದ ಸನ್ನಿವೇಶ ಸಾರಾಂಶಗಳನ್ನು ಆ ಪೂಜ್ಯ ಆಚಾರ್ಯರು ಅಲ್ಲಿ ಬಂದಂಥ ಭಕ್ತಾದಿಗಳಿಗೆ ತಿಳಿಸಿ ಹೇಳೋರಿದ್ದಾರೆ. ದಿನಾಲು ಸಾಯಂಕಾಲ 6 ಗಂಟೆಗೆ ಈ ಪ್ರವಚನದ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಏರ್ಪಡಿಸಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ, ಅಭಿಮಾನಿಗಳಿಗೆ ಆ ಪ್ರವಚನ ಮುಗಿದ ಮೇಲೆ ಮನೆಗೆ ಹೋಗೋ ಕಾಲಕ್ಕೆ ಎಲ್ಲರಿಗೂ ಒಂದು ಕಪ್ ಹಾಲು, ಒಂದು ಬಾಳೆಹಣ್ಣನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಕೊನೆಯ ದಿವಸ 25ನೇ ತಾರೀಕಿಗೆ ಏನು ಒಂದು ಮಹಾಮಂಗಳದ ಮಂಗಳ ಅಂದಾಗ ಬಂದಿರತಕ್ಕಂಥ ಎಲ್ಲರಿಗೂ ನಾವು ಒಂದು ಪ್ರಸಾದ ವ್ಯವಸ್ಥೆ ಮಾಡಬೇಕಾಗ್ತದೆ. ಅಲ್ಲಿ ಎಲ್ಲರಿಗೂ ಅವತ್ತು ಮಂಗಳ ಮುಂಜಾನೆ 9ರಿಂದ 10 ಗಂಟೆಗೆ ಮಂಗಳ ಮುಗಿಸಿ ಅಲ್ಲಿ ಕೃಷ್ಣದೇವರಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳನ್ನು ಮಾಡಿ ಅಲ್ಲಿ ಬಂದಿರತಕ್ಕಂಥ ಎಲ್ಲ ಜನರಿಗೂ ನಾವು ಒಂದು ಉಚಿತ ಪ್ರಸಾದ ಊಟದ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ದಯಮಾಡಿ ತಾವೆಲ್ಲರೂ ಆ ಮಂಗಳ ಕಾರ್ಯಕ್ರಮಕ್ಕೆ ಅವಶ್ಯವಾಗಿ ಬರಬೇಕು, ಅಲ್ಲಿ ಗುರುಗಳ ಒಂದು ಆಶೀರ್ವಾದ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು ಅಂತ ಹೇಳಿ ಈ ಸನ್ನಿಧ್ಯ ಪರವಾಗಿ ನಾನು ನಿಮ್ಮನ್ನು ಬೇಡ್ಕೋತೀನಿ. ವಿಶೇಷವಾಗಿ ಅಂದರೆ ಈ
ಹ್ಮ್ ಹ್ಮ್.
ವಿಜಯಪುರ ನಗರದಲ್ಲಿ ತಾವರಗೆರೆ ಕುಟುಂಬ ಬಹಳಷ್ಟು ಕೊಡುಗೆಯನ್ನು ಮೊದಲಿನಿಂದಲೂ ನೀಡ್ತಾನೆ ಬಂದದ್ದು. ಶಶಿ ತಾವರಗೆರೆಯವರ ತಂದೆ ಶ್ರೀನಿವಾಸ ತಾವರಗೆರೆಯವರು ರಂಗಭೂಮಿಯ ಭೀಷ್ಮ ಅಂತೇಳಿ ಬೆಂಗಳೂರಲ್ಲಿ ಒಂದು ತಮ್ಮದೇ ಆದ ಛಾಪು ಮೂಡಿಸಿದ್ರು. ಅದೇ ರೀತಿ ಇವತ್ತು ಎಲೆಮರೆ ಕಾಯಿ ಹೇಗಿರ್ತದ ಹಾಗೂ ಒಂದು ಸಮಾಜ ಸೇವೆ ಮಾಡುವಲ್ಲಿ ತಾವರಗೆರೆ ಕುಟುಂಬ ಯಾವತ್ತೆಂದಿನಿಂದಲೂ ಮಾಡ್ಕೊತ ಬಂದದ ಅನ್ನುವಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತಾ, ವಿಪ್ರ ಸಮಾಜದ ಅಧ್ಯಕ್ಷರಾದಂಥ ಶಶಿ ತಾವರಗೆರೆಯವರು ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದು ಭಾಗವತ್ ಪುರಾಣ. ಅಂತಿಂಥ ಪುರಾಣ ಅಲ್ಲ, ಅಂತಿಂಥ ಗ್ರಂಥ ಅಲ್ಲ. ಈ ಸೃಷ್ಟಿ ಮಾಡುವಾಗ ಭಗವಂತ ಹೇಳ್ತಾನೆ ಬ್ರಹ್ಮನಿಗೆ, ನೀನು ಭಾಗವತ್ ರಚಿಸು, ಭಾಗವತ್ ಪುರಾಣ ಬರೀ. ಬ್ರಹ್ಮದೇವರು ಹೇಳ್ತಾರ, ತಮ್ಮ ಮಗನಿಗೆ ನಾರದ ಹೇಳಿ 4000 ಶ್ಲೋಕಗಳನ್ನು ಭಾಗವತ ರಚಿಸು. ನಾರದರು ವ್ಯಾಸ ಮಹರ್ಷಿಗಳಿಂದ 14,000 ಶ್ಲೋಕಗಳನ್ನು ಬರೆಸಿ 18,000 ಶ್ಲೋಕಗಳನ್ನು ಮಹಾಭಾರತದಲ್ಲಿ ರಚಿಸಿದಂಥ ಒಂದು ಇದು ಅದ್ಭುತವಾದಂಥ ಈ ಗ್ರಂಥ ಮತ್ತು ಪುರಾಣ. ಇದನ್ನು ಇವತ್ತಿನ ದಿವಸ 2024ರಲ್ಲಿ ಕೃಷ್ಣ ಮಠದಲ್ಲಿ ಆಚರಿಸಿಕೊಳ್ಳುವಂಥದ್ದು ಬಹಳ ಎಲ್ಲರಿಗೂ ಸಂತಸ ತರುವಂಥದ್ದು. ಇದು ನಮ್ಮ ಹಿಂದೂ ಸಮಾಜದ ಸೇವೆ. ಹಿಂದೂಗಳೆಲ್ಲ ಒಂದು ನಾವು ಅದೃಷ್ಟರು ಅನ್ನುವಂಥದ್ದು ಅಂದರೆ ತಪ್ಪಿಲ್ಲ. ಅದರಲ್ಲಿ ಅನೇಕ ವಿದ್ವಾಂಸರು ವಿದ್ವಾಂಡರು ಎಲ್ಲ ಭಾಗವತ್ ಪುರಾಣ ಬರ್ತಾರೆ. ವಿಜಯಪುರದಲ್ಲಿರುವಂಥ ಎಲ್ಲ ಹಿಂದೂ ಧರ್ಮೀಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದರ ಫಲಾನುಭವಿ ಆಗಬೇಕು. ಮತ್ತು ಶಶಿ ತಾವರಗೆರೆಯವರ ಒಬ್ಬರೇ ಇಲ್ಲ, ಬಹಳಷ್ಟು ನಾವೆಲ್ಲ ಶಶಿ ತಾವರಗೆರೆ ಆಗಿ ಇದರೊಳಗೆ ಕಾರ್ಯನಿರ್ವಹಿಸಬೇಕಾಗ್ತದೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮ ಹಾಕಿಕೊಂಡಿದ್ದರಿಂದ ಶಶಿ ತಾವರೆಯವರಿಗೆ ಸಮಸ್ತ ಸಮಾಜದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಅಲ್ಲದೆ ಸಮಸ್ತದ ಎಲ್ಲ ಪ್ರಮುಖರನ್ನು ಇನ್ನೊಮ್ಮೆ ಪೂರ್ವಭಾವಿ ಸಭೆಯಾಗಿ ಅವರು ಕರಿಬೇಕು, ಎಲ್ಲರಿಗೂ ಒಂದು ಜವಾಬ್ದಾರಿ ಕೊಡಬೇಕು. ನಮ್ಮಲ್ಲಿ ವೇದಿಕೆ ಇರುವಂಥ ಎಲ್ಲರೂ ಕೂಡ ನಮ್ಮ ಜವಾಬ್ದಾರಿಯಿಂದ ಈ ಕಾರ್ಯಕ್ರಮ ಮಂಗಳ ಆಗುವವರೆಗೂ ಶ್ರಮಿಸ್ತೇವೆ ಅನ್ನುವಂಥ ಮಾತನ್ನು.